ಒಟ್ಟು ಮಂದಿನ ಮಾಡ್ಕೊಂಡು ಎಷ್ಟು ಮಂದಿನ ಮಾಡ್ಕೊ.
ಸರ, ಬರೇ ಗಂಡ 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 ಅನ್ನಕ ಬರ್ತತಿ.
ಹಾ.
ಆದ್ರ ಗಂಡ ಅನ್ಸ್ಕೋಬೇಕಾದ್ರ ನೀ ಯಾವಾಗ ಅನ್ಸ್ಕೊಂಡಿ?
ಯಾವಾಗ?
ದೇವ್ರ ಅನ್ಸ್ಕೋಬೇಕಾದ್ರ ಯಾವಾಗ ಅನ್ಸ್ಕೊಂಡಿ?
ಹೌದು.
ಅಲ್ಲೋ ಹುಡುಗ, ನಾ ಬಂದ ನಿನ್ನ ಮಗಲಾಗ ಕುಣಿಸಿದಾಗ ನನಗ ನೀ ಯಾವಾಗ ತಾಳಿ ಕಟ್ತಿ, ಅವಾಗ ನೀ ನನಗ ಗಂಡ.
ಓ. ನಾ ಯಾವಾಗ ಡೋಗಿ ತಾಯಿ ಕಟ್ಕೋತಲ್ಲ ಅವಾಗ ನೀ ಗಂಡ ಆದೆ.
ಅದಕ್ಕಿಂತ ಮೊದಲು ನೀ ಯಾರಿಗಾರ ಗಂಡ ಆಗಿದ್ದೇನ?
ಗೊಂಜಾಳ ಅನ್ಕಮಟ ಗೊಂಜಾಳ ತಿಂಡಿದ್ದೀವ.
ನನಗ ತಾಳಿ ಕಟ್ಟಿದಾಗ ನೀ ಗಂಡ ಅದಿ, ದೇವ್ರಾದಿ, ಅಜ್ಜ ಅದಿ, ಅಪ್ಪ ಅದಿ, ಬಾಬಾ ಅದಿ.
ಹಾ. ಅನ್ಕಮಟ.
ಅದಕ್ಕಿಂತ ಮೊದಲ ನೀ ಏನಾಗಿದ್ದಿ?
ಲಜಮಂಡ.
ಅವ್ರು ಹೇಳ್ತಾರ.
ಹೌದಲ್ಲ?
ಹಾ.
ಅದಕ್ಕೆ ಹೆಂಗ ಪಕ್ಕ ಇವತ್ತ ಸರ್ಜೋಡಿ ಕಲಾವಂತರ ಗಂಡ ಹಾಡಾಕ ಬಂದ ಪುಂಡೋಲುಗಳ
ಯಾಕ ಅಲ್ಲಿ ಸುತ್ತ? ಹಾ. ಏನಂತಾರಪ್ಪ ಗಂಡ ಹಾಡವ್ರು?
ಬಹಳ ಸವಿಸ್ತಾರವಾಗಿ ಪದ್ಯವನ್ನು ಹಾಡಿ ಬಹಳ ಮಾರ್ಮಿಕವಾಗಿ ಮಾತಾಡಿ.
ಬಾಳ ಜಿಗದಾಡಿ ಅಟ್ಟೆ ಚಂದ, ಕುಣದಾಡಿ ಅಟ್ಟೆ ಚಂದ, ಹಾಡ ಹಾಡಿ ಹೆಂಗ್ ಕೂತಾರ ನೋಡ.
ಹೌದಲ್ಲ?
ಹಾ.
ಇದು ಏನಾಗಬೇಕು ಗೊತ್ತೇನ?
ಏನ?
ಹೇಳುದು ಶಾಸ್ತ್ರ, ತಿನ್ನುವುದು ಬದನಿಕಾಯಿ ಆಗಬಾರ್ದು.
ಹೌದು.
ಹೌದಲ್ಲ?
ಹಾ ಹಾ.
ಯಾಕಂದ್ರೆ ಇದು ಅಕ್ಕ ಹೇಳಿ ಹೋಗ್ಯಾಳ.
ಹಲೋ,
ಹೌದಲ್ಲ?
ಹೌದ.
ಹೊಳೆ ಹೊಳೆ ಅದನ್ನ ಮಾತಾಡೋದು ಬೇಡ.
ಹೌದಾ?
ಅಕ್ಕ ಇವಾಗ ಹೇಳಿ ಹೋಗ್ಯಾಳ.
ಏನಂತ?
ಯಾಕಂದ್ರ ನಾವು ಎದಕ್ಕೆ ಬಂದು ಏನ್ ಹಾಡತ್ತು ಹೆಂಗ?
ಹಾ. ನಿಮ್ಮ ತಲ್ಯಾಗ ಅರಿವು ಇರ್ಲಿ.
ಹೌದಲ್ಲ?
ತಲೆ ತೊಯ್ನ ಒಲಿಗಿಲಿ ಆಯ್ತು ನನ್ನ ಕುಣ್ಣ.
ಅದಕ್ಕೆ ಹೇಳಿದ್ರ ಅವ್ರ, ಇವತ್ತು ನೀ ಗಂಡು ಗೈಯಾಳಿ, ನೀ ಸುಳಿ ಅದನ್ನ ಮಾತಾಡ್ರ ಅವ್ರು.
ಏನಂತ? ಹಾ.
ಹೌದಲ್ಲ? ಜಗತ್ತಿನಾಗ ಎಲ್ಲಾರು ಸುಳ್ಳು ಆಗಬೇಕಾದ್ರೆ ನಿಮ್ಮ ಅಪ್ಪ ಒಬ್ಬ ಕಾರ್ಯವರ ಶಾಂಬ ಸಾಂಬ ನಾವ ನಿಮ್ಮ ಬಾಯಿಲನೇ ಹೇಳಿದ್ರು ಪೋಟ ಮಾತೈತಿ.
ಹಯ್ಯ! ಹೇಳಲ್ಲ.
ಹೌದಲ್ಲ?
ಹೌದ.
ಇಲ್ಲಿ ಹೇಳ್ತಾನೆ ಕೇಳು.
ಹೌದ.
ಆದ ಬೇಡ.
ಹಾ.
ಅದಕ್ಕೆ ಇನ್ನೊಂದು ಮಾತು ಕೇಳು.
ಹಾ ಹಾ.
ಹೊಟ್ಟೆನ ಗಂಡ ಸತ್ತ ಇವತ್ತಿನ ದಿವಸ ಒಂದು ಮಾಡ್ಕೋತೀನಿ, ಎರಡು ಮಾಡ್ಕೊಂಡ್ರ 16,108 ಮಂದಿನ ಮಾಡ್ಕೊಂಡನ.
ರಗಡ ಮಾಡ್ಕೊಂಡಿಲ್ಲ ಅಂತ ಹೇಳೋಣ.
ಹೌದಲ್ಲ?
ಹಾ.
ನಾ ಮಾಡ್ಕೊಂಡ್ರ ನಿನಗೆ ನೀತೈತೆ ಅನ್ನುವಂತ ಮಾತು ಹೇಳ್ಯಾರ ಅವ್ರು.
ಹೇಳಲ್ಲ.
ಹೌದಲ್ಲ?
ಅಲ್ಲ,
ಒಂದು ಮಾತು ಕೇಳೋದಕ್ಕೆ ಮಾಸ್ತರ್ ನಿಮ್ಮನೆ.
ಏನಂತ?
ಹೌದಲ್ಲ?
ಹಾ.
ಮದುವೆ ಮಾಡ್ಕೋದು ಸರಳ ಐತಿ.
ಹೌದು.
ಹೌದಲ್ಲ?
ಹಾ.
ಮುಂದೆ ಸಂಸಾರ ಮಾಡೋದು ಕಠಿಣ ಐತಿ.
ಹಂಗ್ಯಾಕ್ ಮಾಡ್ತೋ ನನ್ನ ಮಾವ ಕೊಡ್ಲಿಕ್ಕಾವ?
ಹೌದಲ್ಲ?
ಹಾ.
ಅದು 16,108 ಮಂದಿನೆಲ್ಲ ಬ್ಯಾರೆ ಹೇಳ್ಕೊಂಡು ಹೊಂಟಿದ್ರು.
ಅವಾಗ ಏನಾಗಿತ್ತು?
ಇವ್ರ ಹಣಿಕೆ ಹಾಕಿ ನೋಡ್ಕೋತ ಕೂತಿದೀವಿ ಗಂಡ.
ಹಣಿಕೆ ಹಾಕಿ ನೋಡ್ಕೊತಿದ್ದ ನೋಡು, ಗೊಂಡಾಡ ಗೊಂಜಾ ದಿಂಡು ನೋಡ ಉಕ್ಕೊಂಡು.
ಅವ್ರ ಹೆಂಡ್ರ ಎಲ್ಲ ಬ್ಯಾಡ್ರಿ ಎಳ್ಕೊಂಡ್ ಹೋಗೋತ್ನಾಗ ಇವ್ರು ಹಣಿಕೆ ಹಾಕಿ ಕೂತಿರ, ಬಿಡಿಸ್ಕೊಂಡಿಲ್ಲ ಎದ್ದು ಹೋಗಿ.
ಹಾ ಹಾ.
ಹೌದಲ್ಲ? ನೀವತ್ತು ಗಂಡುಗಳು ಅದಿರಿ.
ಹಾ.
ನೀವು ಗಂಡ್ರು ಒಪ್ಪುವಂತ ಮಾತೈತಿ, ನಾವು ನಿಮ್ ಹೆಂಡ್ರೆ.
ಹೌದು.
ನಮ್ಮನ್ನ ಇನ್ನೊಬ್ಬರು ಬಂದ್ರೆ ಎಳ್ಕೊತ ಎಳ್ಕೊಂಡ್ ಹೋಗೋತ ಗಪ್ಪ ಹಾಕೋತ್ರಿ.
ಯಾಕ ಕೂತ್ರು?
ಎಂತ ಗಂಡಸರು ನೀವು?
ನೀಗಿಲ್ಲ ಅಲ್ಲಿ.
ಏ ನಾನೇನು ಹೊಲಿಸಿ ಯಾರಿಗಾರ ಕಲಿಸಿ?
ನೀಗ್ಲಾರ್ಕ ಕೂತಾರ ಅವ್ರು.
ಏ ನಾನೇನು ಕಬರಿ ಗಿಡಕ್ಕೆ ಕೊಬ್ಬರಿ ಕೊಟ್ರೆ ಕೊಬ್ಬರಿ ಬಿಡ್ಕಿಸಿ ಬರ ಪಟ್ಟೆ ಆಟಕ್ಕೆ ಇರ್ತದ.
ಹೌದಲ್ಲ?
ಹಾ.
ಮಾಡ್ಕೊಂಡಂತ ಹೆಂಡ್ರನ್ನ ಬೇರೆದವ್ರು ಎಳ್ಕೊಂಡ್ ಹೋಗೋ ಟೈಮ್ದಾಗ ಗಪ್ಪ ಹಾಕೂತ್ರಿ.
ಹಾ. ಯಾಕೆ ಕೂತ್ರಿ?
ಬಂದ್ರ ನಾನು ಮಾಡ್ಕೊಂಡೇನಿ. ಗಂಡ ಅಂದ್ರೆ ದೇವರ, ಗಂಡ ಅಂದ್ರೆ ಗುರು, ಗಂಡ ಅಂದ್ರೆ ಸರ್ವ ಅಂತ ಹೇಳ್ತೀರಿ.
ಹೌದಲ್ಲ?
ನೋಡು, ಹೆಂಡತಿನ ಮಾಡ್ಕೊಂಡ್ಕೊಂಡು ನೀವು ಗಂಡ ಏರಿ.
ಹೌದು.
ಹೌದಲ್ಲ?
ಹಾ.
ಜನಕ್ಕೆಲ್ಲ ಗೊತ್ತೈತಿ, ತಿಳುವಂತ ಮಾತೈತಿ.
ಆಯ್ತು.
ಅದಕ್ಕಿಂತ ಮೊದಲೇ ನೀವು ಗಂಡಾಗಿಲ್ಲ.
ಹೌದಲ್ಲ?
ನಾ ನನಗ್ ತಾಳಿ ಕಟ್ಟಿದ ಬಳಕ ಇವ ಗಂಡ ದೇವ್ರ.
ಹೌದಲ್ಲ?
ಹೌದು.
ಅದಕ್ಕ ಇನ್ನೊಂದು ಮಾತಂದ್ರ ಅವ್ರು.
ಹೆಂಗ್ರಿ?
ಏನಪ್ಪಾ ಅಂತ ಕೇಳಿದ್ರ, ನೀವ ಬಾಳ ಹೊಲಸು ಗುಣ ಐತಿ ನಿಮ್ಮ ತಾಕ.
ಹಾ. ಹೊಲಸು ಗುಣ ಐತಿ.
ಹೌದಲ್ಲ?
ಹೌದ್.
ನೀವು ಸೂರ್ಯಾರ ಅಂತ ಅಂತ ಮಾತಾಡ್ಯಾರ.
ಮಾತಾಡಿದ್ರಲ್ರಿ.
ಒಪ್ಪುವಂತ ಮಾತೈತಿ. ಅವ್ರು ಇದ್ದಾಗ ಅವ್ರು ಮಾತಾಡ್ಲಿ, ನಾವ್ ಇದ್ದಾಗ ನಾವ್ ಮಾತಾಡ್ಲು.
ಹಾ.
ಹೌದಲ್ಲ?
ಹೌದ್.
ಯಾವ ಜಗತ್ತ ಸೃಷ್ಟಿಕರ್ತ ಯಾರ ಮಗ, ಯಾರ ಪಲ್ಗ? ಬ್ರಹ್ಮದೇವ.
ಹಾ.
ಹೌದಲ್ಲ?
ಹೌದ್.
ಸ್ವತಃ ನಿಮ್ಮ ಬ್ರಹ್ಮದೇವ ಸೃಷ್ಟಿ ಮಾಡವ.
ಸೃಷ್ಟಿ ಮಾಡವ.
ಹೌದಲ್ಲ?
ಹೌದ್.
ಸ್ವಂತ ಮಗಳನ್ನ ಮಾಡ್ಕೊಂಡಾನ.
ಸ್ವಂತ ಮಗಳನ್ನ.
ಹೌದಲ್ಲ?
ಹೌದ್.
ಹೊಟ್ಟಿಲೆ ಹುಟ್ಟಿದ ಮಗಳನ್ನ ಮಾಡ್ಕೊಂಡಾನ.
ಹಾ.
ಮತ್ತ ನಿಬಿದೆ ಅಂತದ.
ಎಂತ ಧರ್ಮ ಕೂರ್ಸಲ್ಲ ಕೊಡ್ರ.
ಹೌದಲ್ಲ? ಸಿಕ್ಕಲ್ಲ.
ಇವ್ರು 30 ನೋಡಿ ಹಂಗಾಗ್ಯಾವ.
ಹೇಳ್ಬಿಡ್ಲ ಇಲ್ಲೇ. ಅದಕ್ಕೆ ಅವ್ರು ಹಾಕಿದಂತ ಸವಾಲ ಎಷ್ಟನೇ ಸವಾಲ?
ನೋಡಪ್ಪ, ಸರಿಯಾಗಿ ಹುಡುಕ್ಯಾರ.
ಆರನೇ ಸವಾಲ ಯಾವಪ್ಪ ಅಂತ ಕೇಳಿದ್ರ, ಕಮಿಟಿ ಗುರುಗಳು ಬರ್ರಿ.
ಚಸ್ಮಾ ಕೂರ ಅದನ.
ಎಲ್ಲೈತ್ ನೋಡಿ.
ಶಂಕರಪ್ಪನ ಒಣಕುಪಿ.
ಹಾ, ಅವ್ರು ಹಾಕಿದಂತ ಆರನೇ ಸವಾಲ.
ಹೌದ್.
ಪಾರ್ವತಿ ಬೇರೆ ಬಗೆಯ ಕೃತವಿಘ್ನರಿಗೆ ಯಾವ ಫಲಗಳನ್ನು ಮುನಿಗಳೆದರು ಎಂಬುದನ್ನು ಹೇಳುವಂತಕ್ಕಂಥ ಆರನೇ ಸವಾಲ.
ಹೌದ್.
ಇನ್ನ ಐದದು ಆರು ಕುಲ ಅದು
ಏ ಮೂರದು, ನಾಲ್ಕದು.
ಇದಲ್ಲ. ಇನ್ನು ವಿಷ್ಣು ಪುರಾಣದಾಗ ಯಾವಪ್ಪ ಅಂತ ಕೇಳಿದ್ರ,
ಆಮೇಲೆ.
ಹಾ, ಇನ್ನು ಹಾಕಿದಂತ ಅವ್ರ ಎಷ್ಟನೇ ಸವಾಲ? ಹಾ, ನಾಲ್ಕನೇ ಸವಾಲ್ ಏನ್ ಹಾಕ್ಯಾರಪ್ಪ ಅಂತ ಕೇಳಿದ್ರ,
ಏನ?
ಏನೇ ಯಾವ ಹಾಕ್ಯಾರ? ಊರ್ವಶಿಯು ಮುಖದಲ್ಲಿ ಮೂಡಿದ ಲಜ್ಜೆಯು ಲಾಲಿಮೆ ಚಾರಿಮೆ ಮುದ್ರೆ ಒತ್ತಿ ಮಿಂಚಿತು ಅಂತಕ್ಕಂಥದ.
ಹಾ. ಹೌದ್.
ಅವ್ರು ಹಾಕಿದಂತ ಆರು ಕಾಲ ಸವಾಲ್ ನಮಗ್ ಸಿಕ್ಕಾವ.
ಹೌದ್.
ಕಮಿಟಿ ಅವ್ರು ಚೆಕ್ ಮಾಡ್ಕೋಬಹುದು.
ಏ
ಹೌದಲ್ಲ? ಅದಕ್ಕ ತಮ್ಮ ಬ್ರಹ್ಮದೇವ್ರದ್ದು ಒಪ್ಪಾರಿ ಬಿಡ್ನು.
ಆ ಕಡೆ ಒಬ್ಬರು ಬಿಡ್ರಿ ಅವನ.
ಹೌದಲ್ಲ?
ಹಾ.
ಅದಕ್ಕ ಇವ್ರು ಬ್ರಹ್ಮದೇವ್ರ ಸರ.
ಹಾ.
ಹಾ, ಮನ್ಯಾಗ ಮಗಳ ಮೇಲೆ ಮನಸ್ಸು ಮಾಡಿದಕ್ಕ ಇವ್ರು ಬ್ರಹ್ಮದೇವ್ರ.
ಹಾ. ಹೌದ್.
ನನಗ್ ಹೇಳ್ತಾರ ಅವ್ರ.
ಏನತ್ತ?
ನೀ ಬಸವಣ್ಣನು ತಗೋವಲಿ, ನೀ ಬೀರಪ್ಪನು ತಗೋವಲಿ, ಯಾಕ ರೇಖಾ ಅಂತ ಕೇಳ್ತಾರ ಅವ್ರು.
ಹ್ಞೂ, ಬಾಯ್ ತುಂಬ ಎಷ್ಟ್ ಚಂದ.
ನಾ ಹೆಣ್ಣು ಮಗಳ, ನಾ ಹೆಣ್ಣು ಬೆಳ್ಸಕ್ಕ ಬಂದೀನಿ, ನೀ ಗಂಡ ಮಗ ಗಂಡ ಬೆಳ್ಸಕ್ಕ ಬಂದೀಯ. ಆದ್ರ ನನ್ನ ತಾಯಿನ ನೀ ತಗೊಳ್ಳುವಂಗಿಲ್ಲ, ನಿನ್ನ ತಂದಿನ ನಾ ತಗೊಳ್ಳುವಂಗಿಲ್ಲ.
ಹಾ ಹಾ.
ಇದಕ್ಕ ಹೆಣ್ಣ ಗಂಡ ಹಡ್ಕಿ ಅಂತಾರ.
ನಿಮ್ಮ ತಲೆ ಆಯ್ತು, ಒಲಿಗಿಲಿ ಆಯ್ತು ನಿಮ್ಮದ.
36 ವರ್ಷ ಹೆಂಗ್ ಹಡ್ಕಿ ಮಾಡಿದ್ರಿ?
ಹಂಗ ಮಾಡಿ ಹಿಂಗ ಮಾಡ್ರಿ.
ಅದಕ್ಕಾಗಿ ಇವ್ರು ಬ್ರಹ್ಮದೇವರ ವರ್ಷಕ್ಕೊಮ್ಮೆ ಪೂಜೆ ಆಗ್ತಾನ ಗುರುಗಳ.
ಹಾ. ಸರ ಯಾವ?
ಬಟ್ಲೆ ಬರ್ಮಾಪ.
ಆ ಬದ್ಲ ಬರ್ಮಪ್ಪ ಇವ್ರ.
ಏರ್ರಿ,
ಇವ್ರ ಅಂದ್ರ ಸರ್, ಇವ್ರ ಜೊತೆ ಒಬ್ಬ ಕೂಡ್ಯಾನ ಬಟ್ಲೆ ಪರಮಾಪ್ಪ.
ಇರ್ಲಿ.
ಕಪರೇಟ್ ಕೂಣ್ಣ.
ಹೆಂಗಪ್ಪ ಅಂತ ಕೇಳಿದ್ರ ಹೇಳಿದ್ರ ಅವ್ರ.
ಯಾಕ? ಹೇಳತ್ತ.
ನಮ್ಮಪ್ಪ ಪರಮಾತ್ಮ ಲೋಕ ಉದ್ಧಾರ ಮಾಡೋದಕ್ಕಾಗಿ ಐದು ಅವತಾರ ತೊಟ್ಟಾನ, 10 ಅವತಾರ ತೊಟ್ಟಾನ, 28 ಅವತಾರ ತೊಟ್ಟಾನ.
ಹಾ.
ನಿಮ್ಮ ದೇವಿ ಯಾವ ಅವತಾರ ತೊಟ್ಟಾಳು?
ಹೌದು, ಕೇಳುವಂತ ಮಾತೈತ್ಲ, ಕೇಳ್ಯಾರ ಅವ್ರ.
ಹೌದಲ್ಲ? ಕೇಳ್ಯಾರ, ಗುರುಗಳ ಮಾತು ಬರಬರಿ ಅದ.
ಏ, ಬರಬರ ಐತಿ.
ಹೌದಲ್ಲ?
ಹಾ.
ಅದಕ್ಕೆ ಉತ್ತರ ಹೆಂಗಪ್ಪ ಅಂತ ಕೇಳಿದ್ರ, ನಿಮ್ಮಪ್ಪ ಶಿವ ಪರಮಾತ್ಮ 10 ಅವತಾರ ಯಾವ?
ಹೆಂಗ? ಹಾ ಹಾ.
ಯಾವ ಅವತಾರ?
ಯಾವ್ಯಾವ ಅವತಾರ?
ಹೌದಲ್ಲ?
ಹಾ.
ರಾಮ, ಕೂರ್ಮ, ವಿಷ್ಣು.
ಹಾ.
ಇವರ ನಿಮ್ಮ ಅವತಾರ, ಪರಶುರಾಮ, ರಾಮ, ಕೂರ್ಮ.
ಇವ ಹಳಿವ.
ಹೌದಲ್ಲ?
ಹೌದು.
ಇವು 10 ಅವತಾರಕ್ಕ ತಾಯಿ ತಂದೆ ಅದಾರ ಏನು ಇಲ್ಲ?
ಕತ್ತೋಳ ಬಾಪ ನಮ್ಮ ಅವನ ಬರ್ತ.
10 ಅವತಾರ ನಮ್ಮ ಅಪ್ಪ ತಾಯಿ ಅಂತ ಹೇಳಿದ್ರೆ ಮಾಸ್ತರ, 10 ಅವತಾರ ಪದ ನಂತಕ್ಕ ಬೇರೆ ಐತಿ ಮತ್ತದ.
ಹೌದಾ?
ಇಲ್ಲಿ ಅದನ್ನ ಬುಕ್ ತಂದಿಲ್ಲ.
ಹಾ ಹಾ.
ನೀನು 10 ಅವತಾರದಾಗ ವರ ಅವತಾರದಾಗ ಏನ್ ಮಾಡ್ಯಾನೋ, ವಾಮನ ಅವತಾರದಾಗ ಏನ್ ಮಾಡ್ಯಾನೋ, ಮತ್ಸ್ಯ ಅವತಾರದಾಗ ಏನ್ ಮಾಡ್ಯಾನೋ, ಕೂರ್ಮ ಅವತಾರದಾಗ ಏನ್ ಮಾಡ್ಯಾನೋ, ರಾಮ ಅವತಾರದಾಗ ಏನ್ ಮಾಡ್ಯಾನೋ, ಪರಶುರಾಮನ ಅವತಾರದಾಗ ಏನ್ ಮಾಡ್ಯಾನೋ, ಕೃಷ್ಣನ ಅವತಾರದಾಗ ಏನ್ ಮಾಡ್ಯಾನೋ, 10 ಅವತಾರ ನಿಮ್ಮ ಅಪ್ಪ ತಾಯಿ ಅಂತ ಬಾಯಲ್ಲಿ ಹೇಳಿ.
ಹಾ. ಹಾ. ಹಾ.
ಆ 10 ಅವತಾರ ಏನು ಅವ್ವನಿಂದ ಹುಟ್ಟಿರೋ?
ಏನ?
ನಿಮ್ಮಿಂದ ನೀವು ಹುಟ್ಟಿರೋ?
ನಿಮ್ಮ ಅಪ್ಪನಿಂದ ನೀವು ಹುಟ್ಟಿರೋ ಏನ್ ಅವನಿಂದ ಹುಟ್ಟಿರೋ? ಏ?
ಮುಂದಿನ ಸಂಧಿಗೆ ಬಂದ ಪರಶುರಾಮನ ಅವತಾರ ಒಂದೈತಿ, ಪರಶುರಾಮನ ಅಪ್ಪ ಅವ್ವ ಅದಾರ್ಲು.
ಹಾ.
ರಾಮನ ಅವತಾರ ಐತಿ, ರಾಮಗ ಅಪ್ಪ ಅವ್ವ ಅದಾರ್ಲು.
ಹೌದು.
ವಾಮನ ಅವತಾರ ಐತಿ, ಅವಾಗ ಅಪ್ಪ ಅವ್ವ ಅದಾರ ಇಲ್ಲೋ?
ಹಾ.
ಒಟ್ಟ ಅವ್ರು ಏನೂ ಇಲ್ದ ಅವ್ರಿಗೆ ಅಪ್ಪ ಅವ್ವ ಅಂತ ನೀವ್ ಹೇಳ್ರಿ.
ಹಾ.
ಅವ್ರಿಗೆ ಅಪ್ಪ ಅವ್ವ ಅದಾವ ನಾವ್ ಕೊಡ್ತು.
ಹಂಗ್ರೆ ಮಮದಾಪುರ ಲಕ್ಕಪ್ಪನ.
ಮತ್ ಇದನ್ನೇನ್ ಕೋರ್ಸಾಲ ಮಾಡಕ್ ಬಂದಿರಿ?
ಹೌದ್.
ಹೌದಲ್ಲ?
ಹೌದು.
ಇನ್ನೊಂದು ಮಾತು ಹೇಳ್ರಿ.
ಏನತ್ತ?
ಏ, ಒಟ್ಟೆ ನಿಮ್ಮ ಟಚ್ ಇಲ್ದ ನಾವು ಹಡಿತು.
ಹಾ.
ಹೌದಲ್ಲ?
ಹಂಗ ಹೇಳಿಲ್ಲ ಅವ್ರ.
ಹಾ.
ದೋತ್ರ ಟಚ್ ಸೀರೆ ಆಗೋಂಗಿಲ್ಲತ್ತ, ಸೀರೆ ಟಚ್ ದೋತ್ರಕ್ಕೆ ಆಗೋಂಗಿಲ್ಲತ್ತ.
ಹೌದಲ್ಲ?
ಮಾತ್ರ ಹುಟ್ಟುದು ಮಾತ್ರ ಬಿಡೋಂಗಿಲ್ಲತ್ತ.
ಸರ.
ಓ.
ಒಂದ್ ಮಾತ್ರಿ.
ಏನ?
ಒಟ್ಟ ಟಚ್ ಆಗಲಾರ್ದ ಹಡಿತಾರತ್ರ ಅವ್ರು. ಒಂದ್ ವರ್ಷ ಟೈಮ್ ಕೊಡೋಣ್ರಿ ಅವ್ರಿಗೆ.
ಏನಂತ?
ಇಲ್ಲಿ ಕಮಿಟಿ ಅವ್ರ ಕೋಲೆದಾಗ ಇವ್ರನ್ನ ಎಲ್ಲಾರನ್ನು ಮೂರು ಅಟ್ಟು ಮಂದಿನ ಹಾಕಿ ಬಿಡೋನು.
ತೋ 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 ತೋ.
ಆಗಲ ಒಂದ್ ವರ್ಷ ಟೈಮ್ ಕೊಡೋಣ. ನಮ್ಮ ಬಸು ಮಾಸ್ತರ್ಗಳು ಅದಾರಲ್ಲ ಇಲ್ಲಿ ಕಮಿಟಿಗೆ.
ಹೌದಾ?
ಹೌದಿಲ್ಲ?
ಹಾ.
ಒಂದ್ ವರ್ಷ ಟೈಮ್ ಕೊಡೋಣ, ಇದನ್ನ ಕೋಲೆ ಕೊಡೋಣ ಅವ್ರಿಗೆ.
ಒಂದ್ ವರ್ಷ.
ಒಂದ್ ವರ್ಷ ಟೈಮ್ ಕೊಡೋಣ, ಒಂದ್ ವರ್ಷ ಕೋಲೆ ಕೊಡ್ಲಿ.
ಯಪ್ಪ, ಮೂರ್
ಮುಂದಿನ ವರ್ಷ ನಾ ಫ್ರೀ ಬಂದ್ ಹಾಡಿ ಹೋಗ್ಕನಿ ಈ ದೇವ್ರಿಗೆ.
ಹೌದು, 3 ತಿಂಗಳ.
ಒಟ್ಟ ಅವ್ರು ಒಟ್ಟ ಸೀರೆ ಟಚ್ ಇಲ್ಲ, ಅವ್ರನ್ನ ಅಟ್ಟು ಮಂದಿ ಗಡಸರು ಒಳಗ ಕೀಲಿ ಹಾಕೋದು, ಅವ್ರು ಎಷ್ಟ್ ಹಡಿತಾರ ನಾ ನೋಡ್ತನ.
ಹಂಗಲ್ಲವ.
ಹಾ.
ಬರೇ 3 ತಿಂಗಳದಾಗ ಗೊತ್ತಾಗೈತ್ಲ.
ಇರ್ಲಿ.
ಒಂದ್ ವರ್ಷ ಬೇಡ.
ಹಂಗಲ್ಲ, ಇಲ್ಲಿ ಎಲ್ಲಾ ವಿಷಯ ಹೆಂಗ ನಡೀತಾವ ಇರ್ಲಿ.
ಇವ್ರ ಎಷ್ಟು ಗಣಸರು ಅನ್ನೋದು 3 ತಿಂಗಳದಾಗ ಗೊತ್ತಾಗ.
ಯಾಕಪ್ಪ ಅಂತ ಕೇಳಿದ್ರೆ ಹೇಳಿದ್ರ ಅವ್ರ.
ಏನಂತ?
ಆತ್ಮ ಶರೀರ ವಿಷಯ ಚರ್ಚೆ ಮಾಡ್ಬೇಕಾಯ್ತು ಗುರುಗಳು. ನಾಯನ ಮಾತು ಕೇಳಿನವ್ರನ್ನ.
ಏನಂತ?
ನೋಡು, ನಿನ್ನ ಆತ್ಮ ಅನ್ನೋ ಪರಮಾತ್ಮ ಇರ್ಬೇಕಾದ್ರೆ ನಮ್ಮ ಶರೀರದೊಡಿ ಇದ್ದ ಶರೀರದೊಳಗ ಅವ ಜಾಗ ಐತಿ.
ಹೇ.
ಏ, ನಾ ಇದ್ದಾಗ ನಿಂದ ಐತಿ.
ಮುಂದೆ ಬೇರೆ ನಿನ್ನಿಂದ ಯಾರ್ಯಾರು ಹುಟ್ಟ್ಯಾರ ಅಂತ ಮಾತು ಹೇಳ್ಯಾರ.
ಹೇಳ್ಯಾರ.
ಹೌದಲ್ಲ?
ಹಾ.
ಗುರುಗಳೇ, ಇದೊಂದು ಮಾತು ಹೇಳ್ತೇನೆ ನಿಮಗೆ.
ಓ. ಏನಂತ?
ಹೌದಲ್ಲ?
ಹಾ, ಹಾ.
ಆತ್ಮ ಅಂದ್ರೆ ಗಂಡ ಅಂತ ಹೇಳಿದ್ರಿ.
ಹೇಳ್ಯಾರ.
ಹೌದಲ್ಲ?
ಹಾ.
ಶರೀರ ಅಂದ್ರೆ ಹೆಣ್ಣ.
ಹೌದ್.
ಒಟ್ಟ ಶರೀರದಿಂದ ಒಟ್ಟ ನಾ 10 ಮಂದಿನ ಹುಡ್ಸಿನಲ್ಲ, ಆತ್ಮದಿಂದ ನೀ 20 ಮಂದಿನ ಹುಡ್ಸ್ಬೇಕ.
ಬಪ್ಪರ್ ಗಬ್ರು ಹೌದು ಹೇಳುವಂತ ಮಾತ.
ನಾ ಶರೀರದಿಂದ 20 ಮಂದಿನ ಹುಡ್ಸಿನ, ನೀ ಆತ್ಮದಿಂದ 40 ಮಂದಿ ಹುಡ್ಸ್ಬೇಕ. ಒಟ್ಟ ನನಕ್ಕಿಂತ ಡಬಲ್ ನೀ ಹುಡ್ಸ್ಬೇಕ.
ಹೌದು.
ಹೌದಲ್ಲ?
ಆಹಾ.
ಒಟ್ಟ ಶರೀರದಿಂದ ಒಟ್ಟ ನಮ್ಮ ಅವ್ವನ ಶರೀರದಿಂದ 91 ಮಂದಿ ಹುಟ್ಟ್ಯಾರ.
ಉಮಾದೇವಿ ಶರೀರದಿಂದ್ರಿ.
ಹೌದಲ್ಲ? ಯಾವ ನನ್ನ ತಾಯಿ ಉಮಾದೇವಿ ಶರೀರದಿಂದ 91 ಮಂದಿ ಹುಟ್ಟ್ಯಾರ, 91 ಮಂದಿ ಹೆಸರನ್ನ ಕೊಟ್ಟು ಹೊಕ್ಕನ.
ಹೌದ್.
ಹೌದಲ್ಲ?
ಹಾ.
ಆತ್ಮ ಅಂದ್ರ ಗಂಡ ಅಂದ್ರಿ.
ಶರೀರ ಬಿಟ್ಟ.
ಹೌದಲ್ಲ?
ಹಾ.
ನಿನ್ನ ಆತ್ಮದಿಂದ ಎಷ್ಟು ಮಂದಿ ಹುಟ್ಟ್ಯಾರ, ಅವ್ರ ಹೆಸರು ಏನ?
ಅವ್ರ ಹೆಸರು ಏನ? ಬರೇ ಗಂಡಸರ ಇರ್ಬೇಕ ಅವ್ರು.
ಹೌದಲ್ಲ?
ಹೌದ್.
ನಾ ಏನ್ ನಮ್ಮ ಅವ್ವನಿಂದ ಏನ್ ಮಂದಿ ಎಷ್ಟು ಮಂದಿ 91 ಮಂದಿ ಏನ್ ಹುಟ್ಟ್ಯಾರಲ್ಲ, ಕಮಿಟಿ ಅವ್ರ ಕೈಗೆಲ್ಲ ಕೊಟ್ಟು ಹೊಕ್ಕನ.
ಹಾ. ಹೆಣ್ಣಿನಿಂದ ಹೆಣ್ಣು ಮಕ್ಕಳ.
ಹೌದಲ್ಲ?
ಉಮಾದೇವಿ ಶರೀರದಿಂದ.
ಒಟ್ಟ ಸಂಪರ್ಕನೇ ಇಲ್ಲ.
ಒಟ್ಟ ನಿನ್ನ ಸಂಬಂಧ ಇಲ್ಲ.
ಹೌದಲ್ಲ?
ಹೌದ್.
ಅಲ್ಲ ಮಾಸ್ತರ, ಇವ್ರು ಹೇಳ್ತಿದಾರ ಕಪ್ರಟ್ಟಿ ಕುಂಡಿ ಹೇಳ್ತಿದಾರ ಗೊತ್ತಿಲ್ಲ ನಿಮ್ಗ?
ಹಾ. ಹಾ, ಏನಪ್ಪ?
ಈ ಮಾಸ್ತರ್ ಸಾಲಿಯಲ್ಲ ಕಲ್ತಿಲ್ಲ, ಇವ್ ಬರೇ ಕಬ್ಬಿನ ಪಡಕ್ ನೀರ್ ಹಸೋದ್ ಹೋಗ್ಯಾನ ಅಂತ ತಿಳ್ದ ನಾವು.
ಇರ್ಲಿ.
ಹಾ, ಹಾ.
ಯಾಕಂದ್ರ ಅವರಟ್ಟ ಬಲ್ಲವರಲ್ಲ, ಜ್ಞಾನಿಗಳಲ್ಲ ನಾವ.
ಹಾ.
ನೋಡ್ ನೀವು ಹೆಂಗಪ್ಪ ಅಂತ ಕೇಳಿದ್ರ, ಇನ್ನೊಂದು ಮಾತು ಹೇಳ ಮಾತಾಡ್ಕೊತ ಮಾತಾಡ್ಕೊತ.
ಹೆಂಗ? ಯಾರು ಹೇಳ್ಯಾರ?
ಹೆಣ್ಣಂದ್ರ ಅಟ್ಟ ಹಗಲ ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ, ಹಾ.
ನೋಡು, ಸಾಕಷ್ಟು ವಿಷಯ 18 ಪುರಾಣದಾಗ ಒಳ್ಳೇದ್ದು ಬರ್ತಾರ, ಕೆಟ್ಟದ್ದು ಬರ್ತಾರ.
ಚಲೋ ಬರ್ದಾರ, ಕೆಟ್ಟದ್ದು ಬರ್ದಾರ.
ಹೌದಲ್ಲ?
ಹಾ.
ಸ್ಕಂದ ಪುರಾಣ ಭಾಗ 2 ನಿಮ್ಗೆ 18 ಸಟ್ಟ ಓದಾಕ್ ಕೊಡ್ತೀನಿ, ನೋಡ್ಕೋರಿ.
ಓದ್ಕೋರಿ, ಓದ್ ಹೊಳ್ಳಿ ನಮ್ಗ್ ಕೊಡ್ರಿ.
ಹೌದಲ್ಲ?
ಹಾ.
ಒಂದಾನ ಒಂದು ಊರಿನಾಗ ಇಬ್ಬರು ಗಂಡ ಹೆಂಡತಿ ಇದ್ರ.
ಒಂದಾನ ಒಂದ್ ಊರದಾಗ ಇಬ್ಬರು ಮಂದಿ ಗಂಡ ಹೆಂಡತಿ ಇದ್ರ.
ಹೌದಲ್ಲ?
ಹೌದು.
ಇಬ್ರು ಅಂದ್ಕೊಂಡ ಬರ್ತಾರ ಅವ್ರ.
ಹಾ.
ಇಬ್ರು ಹೆಂಗಾತ?
ಇವ್ರು ಬರ್ತಾರ ಇವ್ರು.
ಹೌದಲ್ಲ?
ಆಚೆ ಕಡೆ ಅವ್ರು ಬರ್ಕರ ಮಾಸ್ತರ.
ಗಂಡ ಹೆಂಡತಿ ಇದ್ರ.
ಹಾ.
ಹೌದಲ್ಲ?
ಹೌದು.
ಬಾಳ ದಿವಸಕ್ಕೆ ಒಂದ ಹೆಣ್ಮಗ ಹುಟ್ಟತ.
ಬಾಳ ದುಸ್ಕ.
ಹಾ.
ಹೌದ್.
ಬಾಳ ದಿವಸಕ್ಕೆ ಹೋಗ್ಬೇಕು ಹೆಣ್ಮಗ ಹುಟ್ಟು. ಹೆಣ್ಮಗ ಹುಟ್ಟಿದ ತಕ್ಷಣ ಅವು ಸತ್ತಳ.
ಹುಡುಗ ಹಿಡಿದುಕೊ ಹುಡುಗಿ ಹುಡುಕೋಣ.
ಅವು ಸತ್ತಳ.
ಅವು ಸತ್ತತ್ತೆ.
ಹೌದಲ್ಲ?
ಹಾ.
ಅವು ಸತ್ತು ಹೋದ ಕುಣ ಮಗಳನ್ನ ತಂದೆ ಜೋಪಾನ ಮಾಡಕತ್ತ.
ಏನಾಯ್ತು? ಹೌದ್.
ಹೌದಲ್ಲ?
ಹೌದು.
ತಂದಿ ಮಗಳನ್ನ ಜೋಪಾನ ಮಾಡಕತ್ತ.
ಹಾ.
ಹೊಳ್ಳಿ ಇನ್ನೊಂದ ಮದುವೆ ಆಗ್ಲಿಲ್ಲ ಅವ.
ಹೌದು.
ಹೌದಲ್ಲ?
ಹೌದು.
ಇನ್ನೊಂದ ಅವ ಮದುವೆ ಆಗ್ಲಿಲ್ಲ.
ಆಹಾ.
ಆಕಿನ ಜೋಪಾನ ಮಾಡ್ಕೋತ ಮಾಡ್ಕೋತ ಹೋದ.
ಹಾಗೆ.
8 ವರ್ಷ ಆತು, 7 ವರ್ಷ ಆತು, 10 ವರ್ಷ ಆತು, 18 ವಯಸ್ಸಿಕ ಹುಡುಗಿ ವಯಸ್ಸಿಗೆ ಬತ್ತು.
ಹೌದು.
ನೋಡಾಕ ಬಹಳ ಸುಂದರವತಿಯಾದ ಹೆಣ್ಮಗಳಿದ್ರು.
ಹೌದು.
ಆದ ಯೌವನವತಿ ಆದ ಕೂಡ ಅದ ತನ್ನ ಹೊಟ್ಟಿಲ ಹುಟ್ಟಿದಂತ ಮಗಳ ಮೇಲೆ ಇವನ ಮನಸ್ಸಾತ.
ಆಹಾ.
ಮದ್ವಿನೂ ಆಗ್ಯಾನ್ರಿ.
ಕುಣ್ಣಂತಾವ.
ಹೌದ್.
ಹಾ.
ಹೌದಲ್ಲ?
ಹೌದ್.
ಹೊಟ್ಟಿಲ ಹುಟ್ಟಿದಂತ ಮಗಳು 18 ವಯಸ್ಸಾದ ಕೂಡ ಮಗಳ ಮೇಲೆ ಮನಸ್ಸಾತ.
ಹಾ ಹಾ, ಹುಡುಗಿ ವಯಸ್ಸು ಬಂದು ಕೊನ ಅಪ್ಪನ ಮನಸ್ಸು
ಮಗಳ ಮೇಲೆ ಆತ.
ಅವ್ವ.
ಅವಾಗ ಹೇಳ್ತಾನ ಆಕಿಗೆ ಅವ.
ಏನತ್ತ?
ನೋಡು, ನೀ ನನ್ನ ಮಗಳಲ್ಲ.
ನನ್ನ ಮಗಳಲ್ಲಿ.
ಹೌದಲ್ಲ?
ಹ್ಮ್.
ನೀ ಬೇರೆದವ್ರ ಮಗಳ.
ಹೌದಾ?
ನಿನ್ನ ಜೋಪಾನ ನಿಮ್ಮ ಅವ್ವ ಅಪ್ಪ ಸತ್ತಾರ.
ಸತ್ ಹೋಗ್ಯಾರ.
ನಿನ್ನ ಜೋಪಾನ ಮಾಡೇನಿ.
ಹಾ.
ಹೌದಲ್ಲ?
ಹೌದು.
ನಿನ್ನ ನಾ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಆಗೈತಿ, ಹೆಂಗ ಕೇಳಿದ.
ಅವಾಗ
ಅವಾಗ ಏನನ್ಲಕ್ಕಿ ಪಾಪ?
ಏನತ್ತ ಹುಡುಗಿ?
ನನಗ ಅವ್ವ ಯಾರ ಅಪ್ಪ ಯಾರೋ ಗೊತ್ತಿಲ್ಲ.
ಗೊತ್ತಿಲ್ಲ.
ನೀನ ನನಗ ಜೋಪಾನ ಮಾಡಿದಿಲ್ಲ.
ಹಾ.
ನೀ ಏನ್ ಕೇಳ್ತನು ಮಾಡ್ಕೋದಾರ ಮಾಡ್ಕೋ ಅನ್ಲಕ್ಕೆ.
ಹೌದು. ಮುಗ್ಧ ಹುಡುಗಿ ಪಾಪ, ಏನು ಗೊತ್ತದಕ್ಕ?
ಹೌದಲ್ಲ?
ಹೌದು.
ಸ್ವಂತ ಮಗಳನ್ನ ಮದುವೆ ಮಾಡ್ಕೊಂಡಿ, ವರ್ಷ ತುಂಬ ಗುಡ್ದ ಗಂಡ ಮಗನ ಹಡ್ದಿ.
ಅಯ್ಯ!
ಹೌದಲ್ಲ?
ಹಾ.
ಒಟ್ಟ ಮಗಳ ಜೋಡಿ ಭೋಗ ಕೂಡಿ ಗಂಡ ಮಗನ ಹಡ್ದಿ.
ಲಜ್ಜಿಗಟ್ಟ.
ಆ ಮಗ ನಿನಗ ಅಪ್ಪ ಅನ್ಬೇಕೇನ ಅಜ್ಜ ಅನ್ಬೇಕು?
ಏನ್ ಅನ್ಬೇಕು ನನ್ನ ಕಪ್ರಟಿ ಕುಣ್ಣ?
ಮುಂದಿನ ಸಂದಿಗೆ ನಿಮ್ಮ
ಎಲ್ಲಿ ಹೋಗಿ ನನ್ನ ಕುಣ್ಣ ಕೂಡ್ಲೆ ನಿನಗ ಸುಣ್ಣ.
ಹೌದಲ್ಲ? ಹೊಟ್ಟಿಲೆ ಹುಟ್ಟಿದಂತ ಮಗಳ ಜೋಡಿ ಮದುವೆಯಾಗಿ ಮಗಳನ್ನ ಜೋಡಿ ಅಂದ ಮಗನ ಹಡ್ದಿ.
ಹಾ.
ಹೌದಲ್ಲ?
ಹಾ.
ಆದ ಹುಟ್ಟಿದ ಕೂಸು ನಿನಗ ಅಜ್ಜ ಅನ್ಬೇಕೇನ ಅಪ್ಪ ಅನ್ಬೇಕು?
ಏನ್ ಹಚ್ಚಿದಪ್ಪ ಗಿಸಿ ನಮಗ.
ಇದು ಏನೋ ಇಲ್ಲ, ಮತ್ತ 18 ಸಟ್ಟ ಮತ್ತ ನಿಮ್ಗೆಲ್ಲ ತಂದು ಕೊಡ್ತೀನ ದೈವಕ್ಕ.
ಅಲ್ಲ ಯಾವ?
ಅಂತ ಹೇಸಿ ಕೂಡ ನಿಮ್ ತಾಕೈತಿ.
ಯಾವ ಬೆತ್ತ ಗುದುಮರಿಗೆ.
ಗಂಡ ಪಚ್ಚಿದ್ದ ಹೆಂಡತಿ ಗಚ್ಚಿರ್ತಾಳೆ. ಹೌದಲ್ಲ?
ಗಂಡ ಗಜ್ಜಿತ್ತಂದ್ರ ಹೆಂಡತಿ ಪಚ್ಚಿರ್ತಾಳೆ.
ಹೌದಲ್ಲ?
ಲೂಸ್ ಗುರ್ಮೆ.
ಯಾಕಂದ್ರ ಹೆಣ್ಣಂದ್ರ ಹಗರ ತಿಳ್ಕೊಕ್ ಹೋಗ್ಬ್ಯಾಡ್ರಿ.
ಹಾ. ಹಂಗ ತಿಳ್ಕೊಬ್ಯಾಡ್ರಿ.
ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ನಿನಗಾಗಿ
ಅವನ ಹಾಡು ಪಚ್ಚ ನಾಯಿ ಸುಗರ್ ಸತ್ತಿಲ್ಲ ನನ್ನ ಕಪ್ರಟಿ ಕುಣ್ಣ.
ಮತ್ ನೀವೇನ್ ಮಾಡವ್ರಿನ್ನ?
ಎಲ್ಲಿ ಹೋಗಿ ನೋಡು ಡಾಳಬ್ರಿ ಅಂತ ಬೀಜನಂತ ಹಲ್ಲು ಮಾಡ್ಕೊಂಡ.
ಹೌದಲ್ಲ?
ಹಾ.
ಇವತ್ತಿನ ದಿವಸ ಹಾಡಕ್ ಬಂದಿರಿ.
ಹಾ.
ಹೌದಲ್ಲ?
ಹೌದ್.
ಹಾಡಕ್ ಬರ್ಬೇಕಾರ ವಿದ್ಯೆ ಅನ್ನೋದು ಬೇಕ.
ಬೇಕಲ್ಲ.
ವಿದ್ಯಾದೇವತೆ ಸರಸ್ವತಿ ಮಾತೆ.
ಹಾ, ಹಾ.
ಹೌದಲ್ಲ?
ಹೌದ್.
ನಾನು ವಿದ್ಯಾ ಕಲ್ಕೊಂಡು ಹಾಡಕ್ ಬಂದಿರಿ.
ಬಂದಾರಲ್ಲ.
ಹಂಗ ಬಂದಿಲ್ಲ.
ಹ್ಮ್.
ಕಮಿಟಿಗರೋ ಕಡೆ ಬಸವಣ್ಣನ ಜೋಡಿ ಮತ್ತೆ ಸುರೇಶಣ್ಣನ ಜೋಡಿ 10-15 ಸಾವಿರ ರೂಪಾಯಿ ರೊಕ್ಕ ಮಾತಾಡ್ರಿ.
ಅಲ್ಲಿ ಏನ್ ಮಾತಾಡ್ಯಾರ ಅವ್ರು?
ಹೌದಲ್ಲ?
ಹಾ.
ರೊಕ್ಕ ಅಂದ್ರೆ ಹೆಣ್ಣ.
ಹೆಣ್ಣು.
ವಿದ್ಯೆ ಅಂದ್ರೆ ಹೆಣ್ಣ.
ನೋಡು ಹೊತ್ತಾರ ಚಂಚಾಕ ಹಾಡ್ಕೆ ಮಾಡ್ರಿ ಗಪ್ಪ ಹೋಗ್ರಿ ನೋಡು ಮನಿಗೆ.
ಎಲ್ಲಿ ನಿಂತ ಹಾಡತ್ತೀರಿ?
ಆಹಾ.
ಭೂಮಿ ಮೇಲೆ ನಿಂತ ಹಾಡತ್ತೀರಿ. ಭೂಮಿ ತಾಯಿ ಅಂದ್ರೆ ಹೆಣ್ಣ.
ಭೂಮಿ ತಾಯಿ ಅಂದ್ರೆ ಹೆಣ್ಣ.
ಹೌದಲ್ಲ?
ನಿಮ್ಮದು ಏನಾಯ್ತು ಹೋ ನನ್ನ?
ಇವತ್ತಿನ ದಿವಸ ನೀವು ಅನ್ನ ಉಂಡ್ರಿ. ಅನ್ನ ಅಂದ್ರೆ ಹೆಣ್ಣ.
ಅಡ್ಯಾ!
ಅನ್ನ ಉಂಡ ಮೇಲೆ ನೀರ್ ಕುಡ್ದಿರಿ.
ಹೌದು.
ನೀರಂದ್ರೆ ಹೆಣ್ಣ.
ಹೆಣ್ಣ.
ಒಟ್ಟ ಮುಂದಿನ ಸಂಧಿಗೆ ಬಂದ ರೊಕ್ಕ ಅಂದ್ರ ಗಂಡ ಅತ್ತ ಹೇಳಿ ಒಟ್ಟ ರೊಕ್ಕ ಒಯ್ಯುದ.
ಹೌದಾ?
ಏ ಇಲ್ಲ ಸರ್.
ಇರ್ಲಿ.
ಇಲ್ಲ ಇಲ್ಲ, ಕೊಂಡು ಬರಂಗಿಲ್ಲ ಸ್ಟೇಜ್ಗೆ.
ಇರ್ಲಿ, ಯಥಾ ಪ್ರಕಾರ ಸುಂದರವಾದ ಕ್ಯಾಲಿ ಹಾಡುನು.
ಹೌದ್.
ಯಾಕಂದ್ರೆ ಇನ್ನು ಮತ್ತೆ ಮುಂದೆ ನಾವು ರಾಮದುರ್ಗ ತಾಲೂಕು ಹೋಗ್ಬೇಕು.